ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ
ಹೌದು
ಜಗದ್ಗುರು ರೇವಣಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹಣಿಮಣಿದು ಸದ್ಗುರು ಸೊನ್ನಾರಿ ಸಿದ್ದಬೈರಿ ಚರಣಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು ಹೌದ್ರಿಪ್ಪ. ಸಲ್ಲಿಸುತ್ತಾ
ಅದರಂತೆ ಯಾವ ಚಂದನಗಿರಿಯಲ್ಲಿ ಜನಿಸಿ
ಹೌದು
ಕೊದಲಿಗೆ ನಂದನ ಮರದಲ್ಲಿ ಬೆಳೆದು
ಹೌದ್ರಿಪ್ಪ.
ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನು ಆಚರಿಸಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಪರಿಪಾಲಿಸಿದಂತಹ ಶ್ರೀ ಗುರು ಬೀರೇಶ್ವರರಿಗೆ ಶಿರಬಾಗಿ
ಹೌದು ಯಾರಿಪ್ಪ? ಹೌದು
ಅಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ ಮರ್ತ್ಯಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ
ಹೌದು ಯಾರಿಪ್ಪ?
ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರೆಗಳಿಗೆ ಪುಡಮಟ್ಟು
ಹೌದು
ಅದರಂತೆ ಯಾವ ಗಣ್ಯರ ಸಿಂದಿಗೆಯಲ್ಲಿ ಪವಾಡ ಮಾಡಿ
ಹೌದು
ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂಥ ಜಗ್ಗಿನ ಬಳ್ಳಾಣ ಸಿದ್ದನ ಪಾದಗಳನ್ನು ತಲೆ ಮೇಲೆ ಇಟ್ಟುಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ರೇವಣಸಿದ್ದೇಶ್ವರ ಪದ್ಮಗುಂಡ ಚುಮಲಾದೇವಿಯ ಕರ್ತೃಗದ್ದಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಕೇಳಲು ನೋಡಲು ಆಗಮಿಸಿರ್ತಕ್ಕಂಥ ಯಾವತ್ತು ಗ್ರಾಮದ ಗುರು ಹಿರಿಯರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಸುತ್ತಮುತ್ತಲಿನ ಗ್ರಾಮದ ಕಲಾಭಿಮಾನಿಗಳು ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಹೇಳಿ,
ಯಾರಿಪ್ಪ? ಹೌದು ಇಟ್ಟುಕೊಳ್ಳುತ್ತಾ ಇವ್ರ್ಯಾರಿಪ್ಪ? ಹೌದು ಸಲ್ಲಿಸುತ್ತಾ ಹೌದು ಇಲ್ಲಿ ಮಕ್ಕೊಂದವ್ರಿಗೆ, ಹೌದು
ಈಗಾಗಲೇ
ಏನಾಗೈತ್ರಿಪ್ಪ?
ಏನೇನು ನಡೆದದ, ಯಾರಿಗೆ ನಡೆದದ, ಹೆಂಗೆ ನಡೆದದ ಅನ್ನತಕ್ಕಂಥ ಮಾತ ನಮ್ಮ ಸರ್ಜೋಡಿ ಕಲಾವಂತರು ಬಹಳ ಉತ್ತಮ ರೀತಿಯಿಂದ ಹೇಳ್ಯಾರ.
ಮುಂದೆ ಹೆಂಗ ನಡೀತದ? ಹೌದು ಹೇಳ್ಯಾರಿಪ್ಪ.
ಇವತ್ತ ಈ ಬಿಜ್ಜರಗಿ ಕಲಾ ಸಂಘ ಇಲ್ಲಿ ಬರೋದು ಇದು ಮೂರನೇ ಸಲ.
ಹೌದು ಹೌದು
ಈಗಾಗಲೇ ಅಮರೇಶ್ವರ ಅಪ್ಪಾಜಿಯವರು ಹೇಳಿದ ಹಾಗೆ ಇವರಿಗೆ ಎಪ್ಪತ್ತೊಂಬತ್ತು ವಯಸ್ಸು ಆಗಿ ಎಂಬತ್ತನೇ ವಯಸ್ಸು ರನ್ನಿಂಗ್ ನಡೆದದ.
ಹೌದು ಹೌದ್ರಿಪ್ಪ.
ಈ ಡೊಳ್ಳಿನ ಹಾಡು ಹಾಡ್ಲಕ್ಕೆ ಹತ್ತು ಅರವತ್ತೈದು ವರ್ಷ ಆಯ್ತು.
ಹೌದು
ಬಹುಶಃ ಅವರಷ್ಟು ವಯಸ್ಸು ನಮಗ ನಾವು ಇರ್ತೇವಿಲ್ಲ ಗೊತ್ತಿಲ್ಲ.
ಹೌದ್ರಿಪ್ಪ.
ಇನ್ನೂವರೆಗೆ ಆ ಕಲಾ ಸೇವೆ ನಡೆದಪ್ಪ ಅಂದ್ರ ಇದಕ್ಕೆ ಬೇರೆ ದೇವರ ಮಾಳಿಂಗರಾಯ, ರೇವಣ ಸಿದ್ಧ, ಅಮೋಘ ಸಿದ್ಧರ ಆಶೀರ್ವಾದ, ನಿಮ್ಮಂತ ಎಲ್ಲ ಹಿರಿಯರ ಆಶೀರ್ವಾದನೆ ಕಾರಣ ಅಂತ ಹೇಳಿ ಹೇಳ್ತಾ, ಈಗ ಸದ್ಯ ಎಷ್ಟು ಮಂದಿ ಡೊಳ್ಳಿನ ಹಾಡು ಹಾಡೋರದಲ್ಲ, ಆ ಎಲ್ಲಾ ಡೊಳ್ಳಿನ ಹಾಡ ಹಾಡೋರೊಳಗೆ ಇವರೇ ಹಿರಿಯರು.
ಹ ಹೌದು ಹೌದು ಹೌದ್ರಿ. ಹೌದು ಹೌದ್ರಿಪ್ಪ.
ಅಂಥ ಹಿರಿಯ ಕಲಾ ಸಂಘವನ್ನು ಮತ್ತೆ ಮತ್ತೆ ತಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಆ ಒಂದು ವಿಶೇಷತೆ ಇಲ್ಲಿ ಏನಪ್ಪಾ ಅಂದ್ರೆ, ಆ ಸಿಮೆಂಟ್ನಲ್ಲಿ ನೀರಿನ ಬದಲಾಗಿ ಕುರಿ ಹಾಲನ್ನೇ ಬಳಸಿ ಆ ಒಂದು ಆ ರೇವಣಸಿದ್ದೇಶ್ವರ ಗುಡಿಯನ್ನು ಕಟ್ಟಿದಾರ.
ಹೌದು ಏನ್ರಿಪ್ಪ? ಹೌದು ಹೌದು
ಅದರಲ್ಲಿ ಒಂದು ಶ್ರೇಷ್ಠವಾದಂಥ ಸಂಸ್ಕಾರದಿಂದ ಅದರಲ್ಲಿ ಒಂದು ಶ್ರೇಷ್ಠವಾದಂಥ ಶಕ್ತಿ ಬರ್ಲಕ್ಕೇ ಬೇಕು.
ಹೌದ್ರಿಪ್ಪ.
ಅಂತಹ ಪುಣ್ಯ ಜಾಗದಲ್ಲಿ ಇವತ್ತ ನಮ್ಮ ಸತ್ಯಪ್ಪಣ್ಣವ್ರು ಹೇಳ್ದ ಹಾಗೆ ಕಲ್ಮೇಶ್ ಮಾಸ್ತರ್ಗೆ ಕೊಟ್ಟಿದ್ರು, ಹ್ಯಾಂಡ್ಬಿಲ್ ಸಹಿತ ಪ್ರಿಂಟ್ ಮಾಡಿದ್ರು ಅವ್ರ ಫೋಟೋ ಹಾಕಿ.
ಹೌದು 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 ಹೌದ್ರಿಪ್ಪ.
ಅನಿವಾರ್ಯ ಕಾರಣದಿಂದ ಒಬ್ಬನೇ ಒಬ್ಬ ಮಗ ರಾಕೇಶ
ಹೌದು
ಆ ಒಂದು ಅರಿಶಿಣ ತುಂಬುವಂತ
ಮಷೀನು
ಅದಕ್ಕೆ ಬಾಯ್ಲರ್ ಅಂತಾರೆ.
ಬಾಯ್ಲರ್ ಕುಕ್ಕರ್.
ಎರಡು ಬಾಯ್ಲರ್ನಾಗ ಅರಿಶಿಣ ತುಂಬುವಂತ ಸಮಯದಲ್ಲಿ ಮಧ್ಯದಲ್ಲಿ ಆ ರಾಕೇಶ ಕಾಲ್ ಕೊಟ್ಟಾಗ ಎರಡೂ ಬಂದು ಜಾಯಿಂಟ್ ಆಗಿ ನಡಬರ್ಕ್ ಸಿಕ್ಕ ಆ ಆಕಸ್ಮಿಕ ಅಪಘಾತದಲ್ಲಿ ಅವ ಮರಣ ಹೊಂದದ.
ಹೌದು ಹೌದು ಪ್ರಾಣ. ಹೌದ್ರಿ ಹೌದ್ರಿ
ಬಹಳ ದುಃಖದ ವಿಷಯ. ಆ ಕಲ್ಮೇಶ್ ಅಂದ್ರೆ ನಮ್ಗೇನು ಬಹಳ ದೂರ ಇಲ್ಲ, ನಮ್ಮ ಬೀಗರಾಗ್ಬೇಕವರು.
ಹೌದ್ರಿಪ್ಪ.
ಅಂತಹ ಶ್ರೇಷ್ಠ ಕಲಾವಿದರಿಗೆ ಹಂಗ ಆಗಬಾರ್ದಾಗಿತ್ತು.
ಹೌದು.
ಆದ್ರೂ ಕೂಡ ಆ ಪರಮಾತ್ಮನ ಅಪೇಕ್ಷೆ ಏನೈತೋ ಗೊತ್ತಿಲ್ಲ, ಒಬ್ಬನೇ ಒಬ್ಬ ಮಗ ಅವ ಕರ್ಕೊಂಡ್ಬಿಟ್ಟ.
ಹೌದ್ರಿಪ್ಪ.
ಅದರ ಸಲುವಾಗಿ ಕಲ್ಮೇಶ್ ಮಾಸ್ತರ್ ಸುಳ್ಳು ಮಾಡಿ ಇವತ್ತಿನ ದಿವಸ ನಮ್ಮ ಸತ್ಯಪ್ಪನವರು ಇವರು ಎರಡನೇ ಸ್ಟೇಜ್ ಇಲ್ಲಿ ಅವ್ರ ಜೊತೆ ಕಾರ್ಯಕ್ರಮ ನಾವು ಮಾಡೋದು.
ಹೌದ್ರಿಪ್ಪ.
ಅದಕ್ಕೆ ಅನಿವಾರ್ಯ ಬರಲುಳ್ಳ ದುಃಖವನ್ನು ಅನುಭವಿಸದೆ ಬೇರೆ ಪರಿಹಾರವಿಲ್ಲ.
ಇಲ್ರಿಪ್ಪ.
ಇಹುದೆಂದೊಡೆ ಪಿರಿದು ಸಾಹಸಿಗಳೆನಿಪ ರಾಮನಳ ಪಾಂಡವರು ನೋಯಲೇಕೆ ಅಂತ.
ಹೌದು.
ನಮ್ಮ ಪ್ರಾರಬ್ಧದಾಗ ಬಂದಂಥ ಕರ್ಮವನ್ನ ನಾವು ಅನುಭವಿಸೇಬೇಕಾಗ್ತದೆ.
ಹೌದು. ಹೌದ್ರಿ.
ಅದಕ್ಕೆ ತಪ್ಪಿಸ್ಕೊಳಕ್ ಬರಂಗಿಲ್ಲ.
ಬರಂಗಿಲ್ರಿ ಸರ.
ಒಂದು ವೇಳೆ ತಪ್ಪಿಸ್ಕೊಳಕ್ ಬರ್ತಿತ್ತಂದ್ರ ರಾಮ, ನಳ, ಪಾಂಡವರು ಇವರೆಲ್ಲ ನಮ್ಗಿಂತ ವೀರ ಶೂರರಿದ್ರು.
ಹೌದು. ಇತ್ರಿಪ್ಪ.
ಆದ್ರೂ ಕೂಡ ಅವ್ರ ಕಷ್ಟವನ್ನು ಅನುಭವಿಸ್ಯಾರೆ.
ಹೌದು.
ಹಾಗೆ ಆ ಅವ ಸೂತ್ರಧಾರದನ್ನ ನಾವು ಪಾತ್ರಧಾರಗಳಿದಾವು.
ಹೌದ್ರಿಪ್ಪ.
ನಮ್ಮ ನಮ್ಮ ಪಾತ್ರವನ್ನು ನಾವು ಇಲ್ಲಿ ನಾವು ಮಾಡಬೇಕಾಗ್ಯದ.
ಹೌದು.
ಅದಕ್ಕೆ ಆ ಭಗವಂತನ ಅಪೇಕ್ಷೆ ಹಾಗೆ ಐತಿ.
ಹೌದು.
ಅವರಿಗೆ ಮುಂದೆ ಕೂಡ ಒಳ್ಳೆಯ ಆ ಭಗವಂತ ಧೈರ್ಯ ಶಕ್ತಿಯನ್ನು ಕೊಡ್ಲಿ, ಮುಂದೂ ಕೂಡ ಅನೇಕ ಕಾರ್ಯಕ್ರಮ ಮಾಡಲಿ ಅಂತೇಳಿ ಹರಿಸ್ತಾ ಆ ರಾಕೇಶನ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇವತ್ತಿನ ದಿವಸ
ಹೌದು. ಹೌದು. ಹೌದೌದು. ಏನ್ರಿಪ್ಪ?
ಈಗಾಗಲೇ ಒಳ್ಳೆಯ ಪುರಾಣ ಪಂಡಿತರು
ಹೌದು.
ಹಾಗೂ ಹದಿನೆಂಟು ಪುರಾಣದಲ್ಲಿ ವಿಶೇಷವಾದಂಥ ಜ್ಞಾನವನ್ನು ಅಭ್ಯಾಸ ಮಾಡಿರ್ತಕ್ಕಂಥವ್ರು ಸತ್ಯಪ್ಪಣ್ಣವರು ನಮಗಿಂತ ಬಹಳ ಅಭ್ಯಾಸ ಮಾಡ್ಯಾರ ಅವರು.
ಹೌದು. ಹೌದ್ರಿಪ್ಪ.
ನಾವು ಸುಮ್ಮ ಮ್ಯಾಲಿಂದ ಮ್ಯಾಲಿಂದ ನೋಡ್ಕೋತ ಹೋಗಿ ಅವರು ಆಳವಾಗಿ ಅಭ್ಯಾಸ ಮಾಡಿದವ್ರು ಅದಾರ.
ಹೌದು.
ಇವತ್ತ ನೀವು ಎಲ್ಲ ಗುರು ಹಿರಿಯರು ಕೂಡಿ ಯಾವುದಾರೆ ಒಂದು ವಿಷಯ ನೀವ ಕೊಟ್ರೆ ಆ ವಿಷಯ ಇಟ್ಟು ನಡೆಸ್ತೀವಿ, ಇಲ್ಲ ನೀವ ಯಾವ್ದಾರೆ ಒಂದು ವಿಷಯ ಇಡ್ರಿ ಅಂದ್ರೆ ನಾವು ವಿಷಯ ಇಟ್ಟ ಇವತ್ತಿನ ದಿವಸ ಆ ರೇವಣ ಸಿದ್ಧ ಪದ್ಮಗೊಂಡರ ಜಾತ್ರೆಯಲ್ಲಿ ಒಳ್ಳೆ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ, ಮಾನವನ ಸಹಜ ಗುಣಧರ್ಮ ಏನಪ್ಪಾ ಅಂತ ಕೇಳಿದ್ರೆ, ಮನುಷ್ಯನ ಸಹಜ ಸ್ವಭಾವ ಯಾವಾಗಲೂ ಲಾಭದ ಬೆನ್ನ ಹತ್ತಿ ಕೆಲಸ ಮಾಡ್ತಾನೆ ಮನುಷ್ಯ.
ಹೌದು. ಹೌದು. ಹೇಳುತ್ತಾ ಏನ್ರಿಪ್ಪ? ಏನೋ ಲಾಭದ ಬೆನ್ನ ಐತಿ.
ಹೌದು,
ಹೆಂಗ್ರಿಪ್ಪ?
ಲಾಭ ಇತ್ತಂದ್ರೆ ಎಲ್ಲ ಕೆಲಸನೂ ಮನುಷ್ಯ ಮಾಡ್ತಾನೆ.
ಹೌದು.
ಲಾಭ ಇರ್ಲಿಕ್ಕೆ ಯಾವ ಕೆಲಸನೂ ಯಾರೂ ಮಾಡೋದಿಲ್ಲ.
ಮಾಡೋದಿಲ್ರಿಪ್ಪ.
ಇದಕ್ಕೊಂದು ಸಣ್ಣ ನಿದರ್ಶನ, ಮನಿ ಒಳಗ ಚಾದೊಳಗ ನೊಣ ಬಿತ್ತಂದ್ರೆ ಏನ್ ಮಾಡ್ತೀವಿ?
ಏನ್ರಿ ಸರ? ಚಾ ಚಲ್ತೀವ್ರಿಪ್ಪ.
ಪಟ್ಟನೆ ಚಾ ಚೆಲ್ತೀವಿ.
ಹೌದು.
ಅದ ನೊಣ ತುಪ್ಪದಾಗ ಬಿತ್ತಂದ್ರ
ತುಪ್ಪ ಚೆಲ್ಲಂಗಿಲ್ರಿ ಸರ, ನನ್ನನ್ನ ತೆಗೆದು ಉಯ್ತೀವ್ರಿ.
ಯಾಕ ನೊಣನೇ ತೆಗೆದೊಗಿತೀವಿ.
ಹೌದು.
ಯಾಕ? ತುಟ್ಟಿ ಅದ ತುಪ್ಪ.
ಎಂಟ್ನೂರು ರೂಪಾಯಿ ಕೆಜಿ ಅದ್ರಿ.
ಹಾ, ಆ ನೊಣ ನೊಣ ಒಂದು ಮಾತು ನೆನಪು ಬರ್ತದ.
ಹೌದು. ಏನ್ರಿ ಸರ?
ನೊಣ ಅಂದ್ರೆ ವಿಷಕಾರಿ ಜೀವಿ ಅದು.
ಹೌದು.
ಅಕಸ್ಮಾತ್ ಊಟದ ಮೂಲಕ ಹೊಟ್ಯಾಗ ಹೋಯ್ತಂದ್ರ ಹೊರಗ್ ಬರುತ್ತನ ಬಿಡಂಗಿಲ್ಲ, ವಾಂತಿ ಆಗ್ತದ.
ಏನ್ ಮಾಡ್ತೈತ್ರಿ? ಏನ್ ಮಾಡ್ತೈತ್ರಿ? ಉಲ್ಟಿ ಆಗ್ತೈತ್ರಿ.
ಎಲ್ಲರೂ ಎರಡು ಒಂದೇ ಅದ.
ಹೌದು.
ಆ ನೊಣವನ್ನೇ ತಿಂದು ಒಂದು ಜೀವಿ ಬದುಕ್ತದ.
ಯಾವ್ದ್ರಿಪ್ಪ?
ಆ ವಿಷಕಾರಿ ವಸ್ತು ನೊಣವನ್ನೇ ತಿಂದ ಹಲ್ಲಿ ಹಲ್ಲಿ ನೊಣನ ತಿಂದದಂದ ಬಳಕ ಹಲ್ಲಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹೌದು. ಹೌದು. ಎರಡು ಪಟ್ಟ ಐತ್ರಿ ಸರ.
ಎರಡು ಪಟ್ಟು ವಿಷ ಆಯ್ತು.
ಹೌದು.
ಇನ್ನ ಹಲ್ಲಿನ ತಿಂದು ಒಂದು ಜೀವಿ ಬದುಕ್ತದ, ಕಪ್ಪಿ.
ಯಾವ್ದ್ರಿಪ್ಪ? ಹೌದು.
ಕಪ್ಪಿ ಹಲ್ಲಿನ ತಿಂದದಂದ ಬಳಕ ಕಪ್ಪಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಮೂರ್ ಪಟ್ಟ ಐತ್ರಿ.
ಮೂರು ಪಟ್ಟು ವಿಷ ಆಯ್ತು.
ಹೌದು.
ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದ, ಹಾವ.
ಯಾವದ್ರಿ? ಹೌದು.
ಹಾವು ಕಪ್ಪಿನ ತಿಂದದಂದ ಬಳಕ ಹಾವಿನ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ನಾಲ್ಕು ಪಟ್ಟ ಐತ್ರಿಪ್ಪ.
ನಾಲ್ಕು ಪಟ್ಟು ವಿಷ ಆಯ್ತು.
ಹೌದು.
ಹಾವಿನ ತಿಂದು ಒಂದು ಜೀವಿ ಬದುಕ್ತದ, ಕೋಳಿ.
ಯಾವದ್ರಿ? ಹೌದು.
ಕೋಳಿ ಹಾವಿನ ತಿಂದದಂದ ಬಳಕ ಕೋಳಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಐದು ಪಟ್ಟ ಐತ್ರಿ.
ಐದು ಪಟ್ಟು ವಿಷ ಆಯ್ತು.
ಹೌದು.
ಕೋಳಿನ ತಿಂದು ಒಂದು ಜೀವಿ ಬದುಕ್ತದ.
ಅಪ್ಪಿ ಗೊತ್ತ ನಿನಗೆ?
ಯಾಕೆ ಆ ಕಡೆ ನೋಡ್ಲಕತ್ತಿಲ್ಲ ಅಂದ್ರೆ ನಿನ್ನ ಬಳಿ ಎಷ್ಟು ಪಟ್ಟು ವಿಷಯ ಅದ?
ನಾವೇ ರೀಪ. ಆರು ಪಟ್ರಿ ಸರ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಆರು ವಿಷ ಈ ಶರೀರದೊಳಗೆ ತುಂಬಿ ತುಳ್ಕಾಡ್ಲಕತ್ಯಾವ.
ಹೌದು. ಹೌದು.
ನಮ್ಮಲ್ಲಿ ಇರ್ತಕ್ಕಂಥ ಅರಿಷಡ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರೆ ಇಂಥ ಪುರಾಣ, ಪ್ರವಚನ, ಭಜನ, ಕೀರ್ತನೆ, ಡೊಳ್ಳಿನ ಹಾಡ ಭಕ್ತಿದಿಂದ ಹಾಡೋದ್ರಿಂದಾಗಲಿ, ಕುಂತು ಕೇಳೋದ್ರಿಂದಾಗಲಿ ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಾದಿಗಳು ದೂರ ಆಗ್ತಾವಂತ ಹೇಳಿ ಮಹಾತ್ಮರು ಹೇಳ್ಕೊತ ಬಂದಾರ.
ಏನ್ ಮಾಡ್ಬೇಕ್ರಿ? ಹೌದು. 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 ಹೌದ್ರಿಪ್ಪ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ತಾವು ಯಾವ್ದಾದ್ರು ಒಂದು ವಿಷಯ ಕೊಡ್ತೀರೇನ್ರಿ ಹಿರಿಯರ? ಆರ್ ಹಾ ವಿಚಾರ ಮಾಡಿಕೊಡ್ರಿ.
ಹೌದು.
ನಿಮ್ಮ ಅಪೇಕ್ಷೆ ಏನದ ಆ ವಿಷಯವನ್ನೇ ನಾವು ನಡೆಸ್ತೀವಿ ಅಂತ ಹೇಳಿ ತಮಗೆ ಹೇಳ್ತಾ ಯಥಾ ಪ್ರಕಾರವಾಗಿ ಈಗ ಒಂದು ಚಾಲ್ತಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು. ಸರ್ ಜೋಡಿ ಕಲ್ಲ ಅಂತ ಹೌದು. ಹೌದು.
ಅದಕ್ಕೆ ಒಂದು ಎರಡು ಮೂರು ಮಹತ್ವದ ವಿಚಾರಗಳನ್ನು ನಾನು ತಮ್ಮ ಮುಂದೆ ಹೇಳಕ್ ಬಯಸ್ತೀನಿ. ಸರ್ಕಾರದಿಂದ ಸೌಲಭ್ಯಗಳು ಬಹಳ ಅದಾವ, ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ.
ಹೌದು. ಗೊತ್ತಿಲ್ರಿಪ್ಪ.
ಇವರು ಒಂದೇ ದಿನ ಸಾಲಿಗೆ ಹೋಗಿಲ್ಲ, ಆದ್ರೂ ಸರ್ಕಾರದಿಂದ ತಿಂಗಳಿಗೆ ಆರು ಸಾವಿರ ರೂಪಾಯಿ ಪಗಾರ ತಗೋತಾರ.
ಹೌದು. ಹೌದು.
ಹಿಂಗ ನಮ್ಮ ಸಾಕಷ್ಟು ಕಲಾವಂತರದಾರ, ಗೊತ್ತೇ ಇಲ್ಲ ಎಲ್ಲಿ ಅರ್ಜಿ ಹಾಕ್ಬೇಕು, ಏನ್ ಹಾಕ್ಬೇಕು ಅಂತ ಹೇಳಿ.
ಹೌದು.
ಇಪ್ಪತ್ತು ಸರ್ಟಿಫಿಕೇಟ್ ಇದ್ರೆ ಸಾಕು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಹೋಗಿ ಅರ್ಜಿ ಹಾಕಿದ್ರೆ ತಿಂಗಳ ರಾಜ್ಯ ಸರ್ಕಾರ ಎರಡೂವರೆ ಸಾವಿರ ರೂಪಾಯಿ ಪಗಾರ ಕೊಡ್ತದೆ.
ಹೌದು.
ಈಗ ಮೊನ್ನೆ ಐದ್ನೂರು ರೂಪಾಯಿ ಹೆಚ್ಚು ಮಾಡ್ಯಾರ, ಮೊನ್ನೆ ಬಜೆಟ್ ಎರಡು ಸಾವಿರ ರೂಪಾಯಿ ಐತಿ.
ಹೌದು.
ಕೇಂದ್ರ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ತಿಂಗಳ ಪಗಾರ ಐತಿ.
ಹೌದ್ರಿಪ್ಪ.
ಕಲಾ ಸೇವೆ ಇಪ್ಪತ್ತು ವರ್ಷ ಇದ್ರೊಳಗೆ ಸೇವೆ ಮಾಡಿರ್ಬೇಕು.
ಹೌದು.
ಆಮೇಲೆ ಅವರಿಗೆ ಅರವತ್ತು ವರ್ಷ ಆಗಿರ್ಬೇಕು. ಆಮೇಲೆ ಸುಮ್ಮನೆ ಅರ್ಜಿ ಹಾಕೋತಿರ್ಬೇಕು. ಅದು ಸರ್ಕಾರದೊಳಗೆ ಆಟೋಮೆಟಿಕ್ ಯಾವುದೇ ಲಾಭಿ ಇಲ್ಲದೆ, ಯಾರಿಗೂ ಫೋನ್ ಹಚ್ಚಲಾರ್ದೆ, ಯಾರ್ದೂ ವಶೀಲಿಲ್ಲಾರ್ದೆ ಇವರಿಗೆ ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾನಪದ ಅಕಾಡೆಮಿ ಪ್ರಶಸ್ತಿಯಾಗಿದೆ.
ಹೌದು.
ಅದರ ಮೊತ್ತ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಐತಿ. ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕೊಡ್ತಾರ. ನಾಳೆ ಹದಿನೈದನೇ ತಾರೀಕಿಗೆ ಬೀದರ್ದೊಳಗೆ ಅವರಿಗೆ ಆ ಪ್ರಶಸ್ತಿಯನ್ನು ಕೊಡ್ತಾರೆ. ಪ್ರತಿ ಜಿಲ್ಲೆಯಿಂದ ಒಂದು ವರ್ಷಕ್ಕೆ ಒಬ್ಬರನ್ನ ಆಯ್ಕೆ ಮಾಡ್ತಾರೆ ಎಲ್ಲಾ ಕಲಾವಿದರು.
ಹೌದು.
ಹಂಗ ನಮ್ಮ ವಿಜಯಪುರ ಜಿಲ್ಲೆಯಿಂದ ಈ ಸತಿ ಇವರ ಡೊಳ್ಳಿನ ಹಾಡಿನ ಕಲಾವಿದರಲ್ಲಿ ಆಯ್ಕೆ ಆಗ್ಯಾರ.
ಹೌದು.
ಹಿಂಗ ನಾವು ಬಹಳ ತಿಳ್ಕೊಳ್ಳುವಂತ ಮಹತ್ವದ ವಿಚಾರ ಯಾಕಪ್ಪ ಅಂದ್ರ ಇವತ್ತಿನ ಸಮಾಜದಲ್ಲಿ ಇವತ್ತಿನ ಸಮಾಜದಲ್ಲಿ ನಾವು ಗಟ್ಟಿಯಾಗಿ ನಿಲ್ಬೇಕಾದ್ರ ಮೂರು ಬಹಳ ಅವಶ್ಯಕವಾಗಿ ಬೇಕು.
ಏನ್ರಿಪ್ಪ?
ಒಂದನೇದು ಶಿಕ್ಷಣ.
ಹೌದು.
ಒಂದನೇದು ಶಿಕ್ಷಣ, ಎರಡನೇದು ಆರೋಗ್ಯ, ಮೂರನೇದು ಆರ್ಥಿಕತೆ.
ಹೌದು.
ನಮ್ಮ ಸಮಾಜದಲ್ಲಿ ರೊಕ್ಕದ ಕೊರತೆ ಇಲ್ಲ, ಬಹಳ ಶ್ರೀಮಂತರಿದಾರ.
ಹೌದು, ಅದಾರಿಪ್ಪ.
ಮತ್ತು ಆರೋಗ್ಯದ ಕೊರತೆ ಇಲ್ಲ, ಬಹಳ ಗಟ್ಟಿವಂತರದಾರ, ಬಹಳ ದಿಷ್ಟರ ದೂರ ಶೂರರದಾರ.
ಹೌದು.
ಅದ್ರ ಒಂದೇ ಒಂದು ಕೊರತೆ, ಶಿಕ್ಷಣ ಕಡಿಮೆ ಐತಿ, ಓದಿಲ್ಲ.
ಹೆಂಗ್ರಿ ಶಿಕ್ಷಣ ಕಮ್?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ಮಾತು ಹೇಳ್ತೀನಿ ತಮಗ.
ಹೌದು
ಗುದ್ದಿದ್ರ ನೀರು ಬರ್ತಿತ್ತು, ಹತ್ತಾಳಿನ ಬಂಟ ಹಿಂಗ ತಿರುಗಿ ಹೋಗಿದ್ರೆ ಹತ್ತು ಮಂದಿನ ಬೀಸಿ ಹೋಗಿತ್ತಿದ್ದ, ಅಷ್ಟು ತಾಕತ್ತಿತ್ತು ರಾಯಣ್ಣ. ಖರೆ ಅವ ಓದಿದ್ದಿಲ್ಲ, ಕಲ್ತಿಲ್ಲ.
ಹೌದು. ಹೌದ್ರಿಪ್ಪ.
ಸಂಪಗಾವಿ ಮಾಮಲೆದಾರಿಗೆ ಹೋಗಿ ಒಂದು ಪತ್ರ ಕೊಟ್ಟ ಬಾ ಅಂತ ಹೇಳಿ ಕುಲಕರ್ಣಿ ಬಾಳಪ್ಪ ಕಳಿಸ್ತಾನ ರಾಯಣ್ಣಗ.
ಹೌದು.
ಇವಂಗ ಓಲೆಕಾರ ವೃತ್ತಿ ಅಂದ್ರೆ ಪತ್ರ ಒಯ್ದು ಕೊಡು ಕೆಲಸ ಇತ್ತು ರಾಯಣ್ಣಗ.
ಹೌದ್ರಿಪ್ಪ.
ಆ ರಾಯಣ್ಣ ಗೊತ್ತಿಲ್ಲ ಅವಂಗ ಏನು ಬರ್ದದಂತ ಹೇಳಿ, ಕಲ್ತಿಲ್ಲ.
ಸಾಲಿನ ಕಲ್ತಿಲ್ಲವ.
ಆ ಕುಲಕರ್ಣಿ ಬಾಳಪ್ಪ ಕೊಟ್ಟಂತ ಪತ್ರ ಒಯ್ದು ಸಂಪಗಾವಿ ಮಾಮಲೆದಾರ ಕೊಡ್ತಾರ ಬ್ರಿಟಿಷರ್ಗೆ.
ಹೌದು ಹೌದು.
ಅವಾಗ ಅದ್ರೊಳಗೆ ಏನ್ ಬರ್ದಿತ್ತಪ್ಪ ಅಂದ್ರ, ಇಲ್ಲಿ ಏನ್ ಬಂದ ನೋಡಿ ಇವನೇ ರಾಯ, ಹಿಡಿದು ಒಳಗ್ ಹಾಕ್ರತ್ ಬರ್ದಿತ್ತು.
ಹೌದೌದು. ಅದೇ ಸಾಲಿ.
ಹಂಗ ನಾವು ಶಿಕ್ಷಣದಿಂದ ವಂಚಿತರಾಗಿದ್ದೇವಪ್ಪ ಅಂದ್ರ, ನಮಗ ಓದ್ಲಕ್ಕ ಬರ್ಲಕ್ಕ ಬರ್ಲಿಲ್ಲ ಅಂದ್ರ ನಮ್ಮ ಮೇಲ್ವರ್ಗದ ಜನ ಇವತ್ತು ನಮ್ಮನ್ನ ತುಳಿಯುವಂತ ಕೆಲಸ ಮಾಡ್ತಾರ, ಸುಳ್ಳು ಹೇಳ್ತಾರ.
ಹೌದು. ಹೌದ್ರಿಪ್ಪ.
ನಾವು ಮೂಢ ಭಕ್ತರು, ಏನ್ ಹೇಳಿದ್ರು ನಂಬುವಂತ ನಮ್ಮ ಸ ಹಾಲು ಮತ್ತು ಸಮಾಜದ ಜನ ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೊಬ್ರಿಗೆ ಒಂದು ಸಲ ನಂಬದೇವು ಅಂದ್ರೆ ಜೀವ ಕೊಡ್ತೇವೆ ಖರೆ, ಹಳ್ಳಿ ಮಾತು ತಗೊಳ್ಳೋದಿಲ್ಲ ನಾವು.
ಹೌದು. ಹೆಂಗ್ರಿಪ್ಪ? ಹೌದೌದು ರೀ.
ಆದ್ರೆ ನಾವು ನಾವು ವಿರುದ್ಧ ಇರ್ತೇವೆ, ನಾವು ನಾವು ಜಗಳ ಆಡ್ತಿರ್ತೇವೆ.
ಹೌದು. ಹೌದು.
ಇದು ಒಂದು ಹೋಗ್ಬೇಕಂದ್ರೆ ನಾವು ಶಿಕ್ಷಣವಂತರಾಗಬೇಕು, ಆರೋಗ್ಯವಂತರಾಗಬೇಕು, ಸಂಘಟಕರಾಗಬೇಕು.
ಹೌದು.
ಶಿಕ್ಷಣದಿಂದ ಸಂಘಟನೆ ಸಾಧ್ಯ.
ಹೌದು.
ಇಲ್ಲಿ ಬಹಳ ನನಗೆ ಖುಷಿ ಆಯ್ತು, ಎಲ್ಲ ಹಿರಿಯರು ಕೂಡಿ ವರ್ಷ ಬಹಳ ಒಳ್ಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾರೆ.
ಹೌದು.
ಹಿಂಗೆ ನಮ್ಮ ಸಮಾಜ ಸಂಘಟನೆ ಆಗಲಿ, ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಹಿಂಗ ಮುಂದುವರಿಲಿ ಅಂತ ಹೇಳಿ ಕೇಳ್ಕೊಳ್ತಾ ಈಗ ಒಂದು ಯಥಾ ಪ್ರಕಾರ ಚಾಲ್ತಿಯನ್ನು ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ.
ಹೌದು. ಹೌದು. ಹೌದು.